ಮನುಷ್ಯತ್ವ ಮರೆತ ಬಿಜೆಪಿ ನಾಯಕರು, ಶಾಸಕತ್ವ ರದ್ದತಿಗೆ ಆಗ್ರಹ. ಬಂಗಾರಪೇಟೆ. ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದಲಿತ ಮತ್ತು ಒಕ್ಕಲಿಗ ಸಮುದಾಯವನ್ನು ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವ ಬಿಜೆಪಿ ಪಕ್ಷದ ಶಾಸಕ ಮುನಿರತ್ನಂ ನಾಯ್ಡು ರವರ ಶಾಸಕತ್ವ ರದ್ದು ಮಾಡಬೇಕು ಹಾಗೂ ರಾಜ್ಯದಿಂದ ಗಡಿಪಾರು ಮಾಡುವಂತೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಆಗ್ರಹಿಸಿದರು. ಪಟ್ಟಣದ ಕುವೆಂಪು ವೃತ್ತದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬಿಜೆಪಿ ಶಾಸಕ ಮುನಿರತ್ನ ರವರ ನಡೆ ಖಂಡಿಸಿ ಏರ್ಪಡಿಸಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ಬಿಜೆಪಿ ನಾಯಕರು ಕೇವಲ ಚುನಾವಣೆಗಾಗಿ ದಲಿತರು ಮತ್ತು ಒಕ್ಕಲಿಗ ಸಮುದಾಯದವರನ್ನು ಬಳಕೆ ಮಾಡಿಕೊಳ್ಳುತ್ತಾರೆ ಹೊರತು ಅವರ ಬಗ್ಗೆ ಕಾಳಜಿ ಇಲ್ಲ. ಆರ್ಆರ್ ನಗರದ ಬಿಜೆಪಿ ಶಾಸಕ ಮುನಿರತ್ನರವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಬಿಬಿಎಂಪಿ ಗುತ್ತಿಗೆದಾರರ ಚೆಲುವ ರಾಜುರವರಿಗೆ 34 ಲಕ್ಷ ಲಂಚದ ಬೇಡಿಕೆ ಇಟ್ಟು ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಮನುಷ್ಯತ್ವ ಮರೆತ ಶಾಸಕ ಮೃಗಿಯಂತೆ ನಾನು 5 ವರ್ಷ ಶಾಸಕನಾಗಿರುತ್ತೇನೆ, ನೀನು ಗೌಡನಾಗಿದ್ದು ಹೊಳೆಯರಿಗೆ ಬೆಂಬಲ ನೀಡುತ್ತೀಯ, ನಿನ್ನ ಕತೆ ಮುಗಿಸುತ್ತೇನೆ ಎನ್ನುವುದರ ಮೂಲಕ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದರು.
ನರಸತ್ತ ಬಿಜೆಪಿ ಸ್ಥಳೀಯ ನಾಯಕರು ದಲಿತ ಮತ್ತು ಒಕ್ಕಲಿಗ ಸಮುದಾಯದ ಮತಗಳಿಂದ ಶಾಸಕರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಗೆದ್ದ ಸ್ಥಳೀಯ ನಾಯಕರು ನರಸತ್ತವರಂತೆ ಮೌನವಹಿಸುವುದರ ಮೂಲಕ ಜಾಣಕುರುಡು ಪ್ರದರ್ಶನ ಮಾಡುತ್ತಿದ್ದಾರೆ. ಚುನಾವಣೆ ಸಮಯದಲ್ಲಿ ನಾನು ಎಸ್ಸಿ ಆದಿಕರ್ನಾಟಕ ಬೋವಿ ಎಂದು ಬೊಬ್ಬೆ ಹಾಕುವವರು ಮೌನವಹಿಸಿರುವುದು ಅವರಿಗೆ ದಲಿತರ ಮತ್ತು ಒಕ್ಕಲಿಗರ ಮೇಲೆ ಇರುವ ಅಸಡ್ಡೆ ಮನೋಭಾವವನ್ನು ತೋರಿಸುತ್ತಿದೆ ಎಂದು ಪರೋಕ್ಷವಾಗಿ ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ, ಬಿ.ಪಿ. ವೆಂಕಟಮುನಿಯಪ್ಪ ಹಾಗೂ ಬಿ.ವಿ. ಮಹೇಶ್ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಅಶ್ವತ್ಥನಾರಾಯಣವರಿಗೆ, ಬಿಜೆಪಿ ಪಕ್ಷಕ್ಕೆ. ಇಂಥ ಮುನಿರತ್ನಂ ಬಿಬಿಎಂಪಿಯಲ್ಲಿ ರಾತ್ರಿ ಹಗಲು ಬೆವರು ಸುರಿಸಿ, ಚಳಿ ಮಳೆ ಅನ್ನದೆ ಇವತ್ತು ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಕಸ ಸಾಗಿಸುವಂತ ಒಬ್ಬ ಕಾಂಟ್ರಾಕ್ಟರ್ ಕರೆದು ಪ್ರತಿ ತಿಂಗಳು 30 ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮುಖಾಂತರ, ಏ ಸೂಳೆ ಮಗನೇ, ತಾನು ಸೆಟಲ್ ಮಾಡೋ ಭಾಷೆಯನ್ನು ಕೂಡ ಬಳಸ್ತಾರೆ. ಏ ಮುನಿರತ್ನಂ ಅವರೇ, ಏ ರೌಡಿ ಮುನಿರತ್ನಂ, ಏ ಲೋಪರ್ ಮುನಿರತ್ನಂ, ಏ ಲಂಚಕೋರ ಮುನಿರತ್ನಂ, ಏ ಫ್ರಾಡ್ ಮುನಿರತ್ನಂ, ಇವತ್ತು ನೀನು ಕರ್ನಾಟಕ ರಾಜ್ಯದ, ಭಾರತ ದೇಶದ ದಲಿತ ಸಮುದಾಯವನ್ನು ವಲಯ ಅಂತ ಮಾತಾಡ್ತೀಯಾ?
ಏ ಮುನಿರತ್ನಂ, ನೀನು ಆ ದಲಿತ ಮತಗಳಿಂದ ಗೆದ್ದಿರ್ತಕ್ಕಂಥವನು. ಅದೇ ರೀತಿಯಾಗಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ತಂದು ಮಲಗಿಸುವಂತ ಹೇಳ್ತೀಯಾ? ನೀನು ಒಕ್ಕಲಿಗ ಜಾತಿಯನ್ನ ಕೀಳ ಕಾಣ್ತೀಯ? ಅವರ ಹೆಣ್ಣು ಮಕ್ಕಳನ್ನ, ಅವರ ಹೆಂಡತಿಯನ್ನು ತಂದು ಇಲ್ಲಿ ಮಲಗಿಸ್ಬೇಕಾ? ನೀನು ಒಬ್ಬ ಮನುಷ್ಯನ? ಇವತ್ತು ನಿನ್ನನ್ನು ಏನು ಇವತ್ತು ಜನ ಆಯ್ಕೆ ಮಾಡಿದ್ದಾರೆ ಅವ್ರು ತಿಳ್ಕೋಬೇಕು. ಇವತ್ತು ನಿನ್ನ ಒಬ್ಬ ಲೋಫರ್ನನ್ನ ಈ ದಲಿತ ಸಮಾಜದ ಮತ ತಗೊಂಡು ಅವರಿಂದ ಮತ ಪಡೆದು ಆ ಒಲಿದ ಮಕ್ಕಳು ಅಂತೀಯ ನೀನು. ಇವತ್ತು ಬಿಜೆಪಿ ಇರ್ತಕ್ಕಂಥ ಎಲ್ಲ ದಲಿತರಿಗೆ, ಈ ಭಾಗದ ಮುಖಂಡರಿಗೆ ನರ ಸತ್ತೋಗಿದೆ. ಅವ್ರಿಗೆ ದಲಿತರು ಬೇಡ, ಹರಿಜನರು ಬೇಡ, ಒಕ್ಕಲಿಗರು ಬೇಡ, ಬಿಜೆಪಿ ಪಕ್ಷ ಹೂವ ಬೇಕು, ಹೂವ. ದೊಡ್ಡ ನರೇಂದ್ರ ಫೋಟೋ ಹಾಕೊಳ್ತೀರಿ. ಇವನು ಈ ಯಡಿಯೂರಪ್ಪನ ಮಗ ವಿಜಯೇಂದ್ರ. ಈ ಒಬ್ಬ ವಿಜಯೇಂದ್ರ ಇಷ್ಟು ತಪ್ಪು ಮಾಡಿರ್ತಕ್ಕಂಥ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರು, ಟಿ ರವಿ ಅವರು, ಶೆಟ್ಟಿ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿ, ಇವರೆಲ್ಲ ಕೂಡ ಇವತ್ತು ನೀವು ಈ ದಲಿತ ಜನಾಂಗವನ್ನ, ಈ ವಲಯರನ್ನ, ಒಕ್ಕಲಿಗರನ್ನ ಹೀನಾಮಾನವಾಗಿ ಬೈದಿರ್ತಕ್ಕಂಥ ಈ ಬಿಜೆಪಿ ಶಾಸಕ ಆಗಿರ್ತಕ್ಕಂಥ ಮುನಿರತ್ನ ನಾಯ್ಡು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಈ ಭಾಗದಲ್ಲಿ ಬಿಜೆಪಿ ಇವತ್ತು ಒಕ್ಕಲಿಗರ, ದಲಿತರ ಮತವನ್ನು ಪಡೆದು ಶಾಸಕರಾಗಿದ್ದಂಥವರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಂಥವರು ಇವತ್ತು ಈ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ನಿಮ್ಮ ಕಳಕಳಿ ಎಲ್ರಿ ಹೋಯ್ತು? ಕೇವಲ ಚುನಾವಣೆ ಬಂದು ನಾಟಕ ಮಾಡ್ತೀರಾ? ನಿಮಗೆ ಜನರ ಬಗ್ಗೆ ವಿಶ್ವಾಸ ಇದ್ದಿದ್ದರೆ ಈ ಪಕ್ಷವನ್ನು ಬದಿಗಿಟ್ಟು ಇವತ್ತೇನು ಅವಮಾನ ಮಾಡಿದ್ದಾರೆ ದಲಿತರನ್ನ, ನಿಮ್ಮ ಬಿಜೆಪಿ ಒಬ್ಬ ಶಾಸಕ ದಲಿತರ ಹೇಳ್ತಾನೆ, ಏ ಆ ನಮ್ಮ ವಲಯ ಮನಸ್ಸಲ್ಲಿ ಯಾಕೆ ಹೋಗ್ತೀವಿ ಅಂತ ಕೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ಕೂಡ ನೀವು ಧನಸತ್ತವರಾಗಿದ್ದೀರಿ ಅಂದ್ರೆ ನಿಮಗೆ ಅಧಿಕಾರ ಬೇಕಷ್ಟೇ, ನಿಮಗೆ ದಲಿತರ ಬೇಡ, ಒಕ್ಕಲಿಗರ ಬೇಡ, ಈ ಹರಿಜನ ಗಿರಿಜನ ಇವ್ರ್ಯಾರು ನಿಮಗೆ ಬೇಡ. ನೀವು ಬೇಕಾಗಿರ್ತಕ್ಕಂಥದ್ದು ಇವತ್ತು ಅಧಿಕಾರ ಅಷ್ಟೇ. ಚುನಾವಣೆ ಬಂದಾಗ ಮಾತ್ರ ನಾನು SC, ನಾನು ಆದಿ ಕರ್ನಾಟಕ, ನಾನು ಬೋವಿ ಸಮುದಾಯ ಅಂತೇಳಿ ಬರ್ತಿರಲ್ಲ.
ಇವತ್ತು ಬಿಜೆಪಿಯ, ಈ ಭ್ರಷ್ಟ ಬಿಜೆಪಿಯ 40% ಸರ್ಕಾರದ ಮುನಿರತ್ನ, ಈ ಮುನಿರತ್ನ ಇಷ್ಟೆಲ್ಲ ಜನರ ಬಗ್ಗೆ ಮಾತಾಡಿದ್ರು ಕೂಡ ನಲಸತ್ತವರಾಗಿ ಇವತ್ತು ಮೂಲೆಯಲ್ಲಿ ಕೂತ್ಕೊಂಡಿದ್ದೀರಿ. ಜನ ಬಿಜೆಪಿಯವರಿಗೆ ಈಗ ಬುದ್ಧಿ ಕಲಿಸಿದ್ದಾರೆ, ಮುಂದೆನೂ ಬುದ್ಧಿ ಕಲಿಸ್ತಾರೆ. ಇವತ್ತು ಆ ಬಿಜೆಪಿಯ ಈ ಒಬ್ಬ ರೌಡಿ ಮುನಿರತ್ನ ಇಲ್ಲಿ ಪಾಸ್ ಆಗ್ಬೇಕಾದ್ರೆ ಪಾಪ ನಮ್ಮ ನಾಯಕರು, ಬಂಗಾರಪೇಟೆ ಬಿಜೆಪಿ ನಾಯಕರು ಮುಳಬಾಗಿಲು ಹೋಗಿ ಎಸ್ಕಾರ್ಟ್ ಕೊಟ್ಟಿತ್ತು. ಅವ್ರು ಯಾರು ಅಂತ ಹೇಳಿ ನಾನು ಮುಂದೆ ಬಹಿರಂಗಪಡಿಸಿದ ಸಾಕ್ಷಿ ಸಮೇತ. ಇವರಿಂದ ಕಳ್ಳರಿಗೆ, ಒಕ್ಕಲಿಗರನ್ನ, ದಲಿತರನ್ನ ಹೀನಾಯ ಮಾನಾಯವಾಗಿ ಮಾತಾಡ್ತಕ್ಕಂಥ ಒಬ್ಬ ಕಳ್ಳನಿಗೆ, ಒಬ್ಬ ರೌಡಿಗೆ, ಒಬ್ಬ ಲಂಚಕೋರನಿಗೆ, ಒಬ್ಬ ದುರಂಕಾರಿಗೆ, ಜಾತಿವಾದಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಬಿಜೆಪಿಯವರೇ, ನೀವೇನು ಮನುಷ್ಯರ? ಇವತ್ತು ಅವನು ಯಾರು ಹೇಳ್ತಾನೆ? ಚಲುವರಾಜ್ ಹೇಳ್ತಾನೆ. ಇವತ್ತು ಇನ್ನೂ ಎರಡು ರಿಕಾರ್ಡ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾನೆ ಇವನು. ಈ ಮುನಿರತ್ನ ಬಿಬಿಎಂಪಿ ಸದಸ್ಯರಾಗಿದ್ದುಕೊಂಡು ಅಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿ, ಆ ಕಾಂಟ್ರಾಕ್ಟ್ ಬೇನಾಮಿ ಹೆಸರಲ್ಲಿ ಮಾಡಿ ಇವತ್ತು ಬಿಲ್ಗಳನ್ನು ಸುಟ್ಟಾಕ್ಬಿಟ್ಟ. ಇವತ್ತು ಹಾಕೋದಲ್ಲ. ಕಂಡ ಇವರು ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಆ ಸಿನಿಮಾ ಮಾಡೋದ್ರ ಮುಖಾಂತರ ಅನೇಕ ಹೆಣ್ಣು ಮಕ್ಕಳ ಮಾನಭಂಗವನ್ನು ಕೂಡ ಮಾಡಿದ್ದಾನೆ ಈ ಲೋಫರ್. ಇವನು ಮನುಷ್ಯನ? ಒಬ್ಬ ದಂಧೆಕೋರ, ಲೂಟಿಕೋರ, ಈ ಬಿಜೆಪಿಯ ಭ್ರಷ್ಟ ಮಹಾ ನಾಯಕ.